ತೂ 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 ತೂ, ಇದೇನೇ ಅನಿಷ್ಟನೆಲ್ಲ ಕೈಲಿ ಹಿಡ್ಕೊಂಬತ್ತಿದ್ದಿ, ಕಾಲಲ್ಲಿ ಹಾಕವೆಲ್ಲನೂ ಕೈಲಿ ಹಿಡ್ಕೊಂಬತ್ತಿದ್ಯಲ್ಲೇ ತೊಡಗಾಲಿ. ಏ ಮುತ್ಕಿ, ಮನೇಲಿ ಸುಮ್ಮನೆ ಕುಂತಿಯಲ್ಲ, ತಿಕ್ಕ ಮುಚ್ಕೊಂಡು ಕುಂದ್ರು, ನಾಟಕ ಮಾಡಕ್ ಬರ್ಬೇಡ ನಂಗ. ಓಹೋ, ನಾ ತಕಂದಿರೋ ಚಪ್ಪಲಿ ಮೇಲೆ ಕಣ್ ಬೀಳ್ತಾವ. ಕುತ್ಕೊಳ್ಳೆ ಸುಮ್ಕೆ. ನಾನು ಹೆಂಗಾರ ಹಿಡ್ಕೊಂಬರ್ತೀನಿ, ಕೈಯಾಗಾರ ಹಿಡ್ಕೊಂಬರ್ತೀನಿ, ಇಲ್ಲ ತಲೆ ಮೇಲಾರು ಹೊತ್ಕೊಂಬರ್ತೀನಿ, ನಿಂಗೆ ಯಾಕೆ ಬೇಕು? ಇದ್ಯಾಕೆ ಲಕ್ಷ್ಮಿ ಹಿಂಗೆ ನೋಡ್ಕೊಂಡು ನಿಂತೀಯ ಜೈನ?
ನೋಡತ್ತೆ ಮಾಲಿ, ಚಪ್ಪಲಿನ ಯಾರು ಕೈಲಿ ಹಿಡ್ಕೊಂಡ್ ಬರ್ತಾರ? ಕೈಲಿ ಹಿಡ್ಕೊಂಡ್ ಬಂದೈತಲ್ಲ, ಪೆಂಗ್ ಮಾಡತ್ಕೊಂಡ್ ಬುದ್ಧಿ ಇಲ್ಲ.
ಅಯ್ಯೋ ಒತ್ಕೊಳ ಮತ್ತೆ, ಈ ನಿನ್ ಚಪ್ಪಲಿನ ತಲೆ ಮೇಲೆ ಹೊತ್ಕೊಂಡ್ರೆ ನಾವೇನಕ್ಕಾಗುತ್ತೆ, ಹುಚ್ಚು ಮುಂಡದಂತರ. ಏ ಅತ್ತೆ, ಬಾರಿ ಮಾತಾಡ, ನಾನು ಹೊಸ ಚಪ್ಪಲಿ ತಗೊಂಡಿನಿ, ಅದಕ್ಕೆ ತಕೊಂಬಂದೆ, ಕೈಲಿ ಹಿಡ್ಕೊಂಬಂದೆ. ಅದೇನೋ ನೆಲದ ಮೇಲೆ ಹಾಕೊಂಡ್ ತಗೊಬರೋಕ್ಕಾಗುತ್ತಾ? ಹೊಸ ಚಪ್ಪಲಿ ಹಳೆಯ ಬಿಡಲ್ಲ. ಓಹೋ ಹ್ಞೂ ಕಣ, ತಲೆ ಮೇಲೆ ಎತ್ಕೊಂಬರ್ಬೇಕಿತ್ತು, ಕೈಯಲ್ಲಿ ಹಿಡ್ಕೊಂಬಿಟ್ರು ಒಂಚೂರು ಹಳೇದ ಬಿಡಲ್ವಾ? ತಲೆ ಮೇಲೆ ಎತ್ಕೊಂಬರ್ಬೇಕು ತಾನೆ. ಹೌದೇನಾ, ಚಪ್ಪಲಿ ತಗೊಂಡವಳ ಅವಳು? ಎಂತ ತಗೊಂಡವಳಂತೆ? ಈಗೇನು ನನ್ನ ಚಪ್ಪಲಿ ನಿನ್ ತಲೆ ಮೇಲೆ ಇಟ್ಕೊಂಬೇಕು ತಾನೆ, ಇಟ್ಟು ತೋರಿಸ್ತೀನಿ ಇರು.
ಇದೇ ಕತೆ, ನೀನ್ ಹಂಗ್ ನೋಡಕತ್ತೀಯ? ಏನಾಯ್ತು? ಏನಾರು ಹುಲಿ ಸಿಂಹ ಬಂದ್ಬಿಟ್ಟೈತೇನಾ?
ಅಯ್ಯೋ ನಿಮ್ಮ ಅತ್ತೆ ಮನೆ ಹಾಳಾಗ ಲಕ್ಷ್ಮಿ, ಅಲ್ಲಿ ಜೈ ನೋಡಿ ಹೆಂಗಾಗೋಳೆ, ತಲೆ ಮ್ಯಾಗ ಚಪ್ಪಲಿ ಇಟ್ಕೊಂಡವಳಲ್ಲ, ಇವಳಿಗೇನೇ ಬಂದಿರೋದು ರೋಗ?
ಏನತ್ತೆ ನೀನ್ ಹೇಳ್ತಿರೋದ್ ತೀಟ ಏನತ್ತೆ? ತಲೆ ಮೇಲೆ ಚಪ್ಪಲಿ ಇಟ್ಕೊಂಡವಳು ಇವಳು.
ನಾನು ಯಾಕೆ ಸುಳ್ಳು ಹೇಳಿ ಲಕ್ಷ್ಮಿ, ಹಿಂದಕ್ಕೆ ತಿರುಗಿ ನೋಡೆ ಸ್ವಲ್ಪ. ಅಯ್ಯೋ ಅಯ್ಯೋ ಅಯ್ಯೋ, ನಿಂಗೇನೇ ಬಂದಿರೋದು? ಊರಿನ ಮಕ್ಕಳೆಲ್ಲ ನೋಡ್ಕೊಂಡು ನಿಂತ್ಕೊಳತ್ತಾರ, ತಲೆ ಮೇಲೆ ಚಪ್ಪಲಿ ಹೊತ್ಕೊಂಡಿದ್ಯಲ್ಲ, ಇಳ್ಸಮಿ ಇಳ್ಸಮಿ ಕೆಳಕ್ಕೆ. ಏ ತೊಡಗಾಲಿ ಇಳ್ಸು, ನಿನ್ನ ಮನೆ ಹಾಳಾಗ ಇಳ್ಸೇ. ಥು. ಮತ್ತೆ ಸುಮ್ಮನೆ ಕೈಯಲ್ಲಿ ಹಿಡ್ಕೊಂಡು ಹೋಯ್ತಿದ್ದಾಳ, ತಲೆ ಮೇಲೆ ಎತ್ಕಂತೀಯ ಅಂತ ಕೇಳ್ತಿ, ಎತ್ಕೊಂಡಿನಲ್ಲ ಸುಮ್ ಕುಂದ್ರೆ ಈಗ. ಅಲ್ಲ ಬಿಟ್ಕೊಂಡು ನೋಡ್ತಾಳ ಅಲ್ಲಿ ಮುರ್ಕಿ. ಯಾಕಾರ ಇದೆಯಾ ಮುತ್ಕಿ, ನೀ ಎಂತೆಂತವ್ರಿಗೋ ಸಾವು ಬರ್ತಾವ, ನಿನಗೆ ಬರಕ್ಕಿಲ್ಲಲ್ಲ ಹೇಳು. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಾಯಿಗೆ ಮಣ್ಣಾಕ, ನನಗೆ ಅಂತೀಯಮ್ಮಿ ಸಾವು ಯಾವಾಗ ಬರುತ್ತೆ ಅಂತೇಳಿ. ನಿನಗೆ ಒತ್ಕೊ ಹೋಗೋದು, ನಾವು ಹಳೆ ಕಾಲದವ್ರು ಇನ್ನೂ ಗಟ್ಟುಮುಟ್ಟಾಗಿರ್ತೀವಿ, ನಿನಗೆ ಭಗವಂತ ಎತ್ಕೊಂಡು ಹೋಗೋದು ನೋಡ್ತಾ ಇರು.
<laughs> ನೋಡತ್ತೆ ಅಲ್ಲಿ ನೋಡು, ಯಾರು ಚಪ್ಪಲಿನ ಜೋಡ್ ತಕೊಂಡು ತಲೆ ಮ್ಯಾಗ ಇಟ್ಕೊಳ್ಳೋದ್ ನೋಡಿಯಾ? ನೋಡಲ್ಲಿ ನೋಡು. <laughs> ಅಯ್ಯೋ ಭಗವಂತ, ಇಂಥ ಹೆಣ್ಣು ಹುಡುಗಿರನ್ನ ಎಲ್ಲೂ ಕಾಣಿಕಪ್ಪ.
ಓಹೋ, ನೀವು ಬಿಲ್ಲಾರಿ ನಿಂತಿರೋ, ಅದಕ್ಕೆ ನಮ್ಮ ಮತ್ತೆ ಹಿಂಗ ಕತ್ತಾಳೆ ಊರ ಹೆಂಗಸ್ರೆಲ್ಲ ಅಂತೇಳಿ. ನಿಮ್ಮಿಬ್ರು ಇದ್ಬಿಟ್ರೆ ಸಾಕು ಊರ ಹೆಂಗಸ್ರು ಅಂತೇಳಿ ಮತ್ತೆ ಬೇಸ್ ಅಂದ್ಬಿಡ್ತಾಳೆ. ಏನಕ್ಕಂದ್ರೆ ನೀವಿಬ್ಬರೇ ತಾನೇ ಪಿಟ್ಟಿಂಗ್ ಇಡೋರು, ಅತ್ತೆ ಸೊಸೆಯರಿಬ್ರು ರಾಣಿರು.
ಏ ಅಲ್ಲ ಕಣೆ, ಏನೋ ಮಾತ್ ನೋಡ್ತಾ ನಿಂತ್ಕೊಂಡ್ರ ಊರಲ್ಲಿ ನೀನ್ ಯಾಕೆ ಜಗಳ ಮಾಡ್ತಿ ರೋಡಾಗ? ನೀನು ಮನೆ ಒಳಗ್ ಮಾಡ್ಕ ಹಂಗನ್ನೋಳು. ಎದಕ್ಕ ಎದಕ್ಕಂತಿ ಅತ್ತೆ ಸೊಸೆರು ಇಬ್ರು ತಂದಿಡೋರು ಮಾಡೋರು ಹಂಗ ಹಿಂಗ ಅಂತೇಳಿ ಊರ್ ಹೆಂಗಸ್ರು ಪಾರ ಹೆಂಗಸ್ರು ಅನ್ಕೊಂಡು ನಾಟಕ ಮಾಡ್ತಿ. ಅದೇ ಜೋಡ್ ತಕೊಂಡ್ ಬಡಿತೀನಿ ನೋಡು, ನಾಟಕ ಗಿಟಕ್ ಮಾಡಿ ಅಂದ್ರ.
ಏ ಬಾರೆ ಲೌಡಿ, ನಾನು ರೋಡಾಗಾರು ಆಡ್ತೀನಿ, ಮನೆ ಒಳಗಾರು ಆಡ್ತೀನಿ, ತಿಕ್ಕ ಮುಚ್ಕೊಂಡು ಒಳಕ್ಕೆ ಕೂತ್ಕಳೆ. ನೀನು ಯಾಕೆ ಬಂದು ನೋಡ್ತಿ, ಯಾಕೆ ಬಂದು ನೋಡ್ತಿ ನೀನು? ಹೋಗಿ ಕುಂತ್ಕೊಬೇಕನ್ನೋಳು ಹಂಗನ್ನೋಳು, ನನ್ನ ಯಾಕೆ ನೋಡ್ತಿ ಬಂದು?
ಭಗವಂತ ನನಗೆ ಕಣ್ ಕೊಟ್ಟಿರೋದು, ನನ್ನ ಇಷ್ಟ ಬಂದಂಗ ನಾನು ರೋಡಲ್ಲಿ ನೋಡ್ತೀನಿ. ಅಷ್ಟು ಕಷ್ಟ ಆದವಳು ತಿಕಾ ಮುಚ್ಕೊಂಡು ಒಳಕ್ ಹೋಗಿ ಜೋಡ ನೆಟವಾಗಿ ಕೆಳಕ್ ಹಾಕದ್ ಕಲ್ತ್ಕ. ಯಾರು ಜೋಡ್ ತಕೊಂಡ್ ತಲೆ ಮೇಲೆ ಇಟ್ಕೊಂತಾರ, ಅದೇ ಜೋಡ್ ತಕೊಂಡ್ ಬಡ್ಕ, ಇನ್ನ ಬೇಸಿರುತ್ತೆ.
ಏನೇ ಮಾತಾಡ್ತಾನೆ ಮಾತಾಡ್ತಾನೆ ಅಂತೇಳಿ ನನ್ನ ಜೋಡ್ ತಕೊಂಡೆ ಬಡ್ಕೊಂತೀಯ, ಇರು ಇದ್ರಲ್ಲೇ ಬಿಡಿತೀನಿ ಸಿ.
ಅಯ್ಯೋ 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 ತೊಡಗಾಲಿ, ಇದುವರೆಗೂ ನಂಗೆ ಚಪ್ಪಲಿ ನೋಡ್ದೋ ಯಾರು ಇದ್ದಿಲ್ಲೇ. ಈ ಚಪ್ಪಲಿಯ ತಕಂಡು ನನ್ಗೆ ಹೊಡೆದ್ಬಿಟ್ಟ ನೀನು. ಏ ಲೌಡಿ, ನಂಗೆ ಹೊಡೆದೆ ನೀನು ಚಪ್ಪಲಿಲಿ. ನಂಗೆ ಚಪ್ಪಲಿ ಹೊಡುವಷ್ಟು ದೊಡ್ಡಾಕಿ ಆಗಿದ್ದೇನೆ ನೀನು. ಈ ಚಪ್ಪಲಿ ಐತೆ ಅಂತ ತಾನೇ ನೀನು ಇಷ್ಟೆಲ್ಲ ಮೆರೆದಾಡೋದು. ಈರಮ್ಮಿ ಐತೆ ನಿನ್ಗೋಸಿ.
ಈ ಲೌಡಿ ಮುಂಡೆಗೆ ಹಿಂಗೆ ಆಗ್ಬೇಕು, ಎಲ್ಲರಿಗೂ ಚಪ್ಪಲಿ ಹೊಡಿಯೋದು, ಬಾರ್ಗೆ ಎತ್ಕೊಂಡು ಹೋಗೋದು, ಇಂಥವನೇ ಕಲ್ತಾಳೆ ಇವ್ರ ಅತ್ತ ಮಾವ ಇದನ್ನೇ ಕಲ್ಸೋರೆ ಅನ್ಕೊಂಬೇಕಲ್ಲ, ಇವ್ರ ಅಪ್ಪ ಅಮ್ಮನ ಇದನ್ನೇ ಕಲ್ಸೋರೆ ಅಂತೇಳಿ ನಾಟಕ ಮಾಡ್ತಾಳೆ ನಾಟಕನ. ಅದೇ ತಕೊಂಡು ಬಡಿ ಲಕ್ಷ್ಮಿ ಬಡಿ.
ನೋಡ್ತಿರೋ ರತ್ನಕಯ್ಯ ಹೆಂಗ್ ಹೊಡಿತೀನಿ ಅಂತೇಳಿ ನಿನ್ ಸೊಸೆ ಕಪಾಲ್ ಉತ್ಕೊಂಬೇಕು, ಹಂಗೆ ಬಿಡಿಯೋದಿರು.
ಅಯ್ಯೋ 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 ಲೌಡಿ ಮುಂಡೆ, ನನ್ನ ಚಪ್ಪಲಿಯ ನನ್ನ ಮಕ್ಕಕ್ಕೆ ಹೊಡೆದೆಯಲ್ಲೇ. ಇವತ್ತು ತಾನೇ ತಕೊಂಬಂದಿನಲ್ಲೇ ಹೊಸ ಚಪ್ಪಲಿ, ಕಿತ್ತಾಕ್ಬಿಟ್ಟಿಯಲ್ಲೇ ತೊಡ್ಗಾಲಿ.
ಏನೇ ಏನೇ ತೊಡಗಾಲಿ, ನಾನು ನೋಡಕತ್ತೀನಿ, ನಾಟಕ ಮಾಡ್ತೀನಿ ನನ್ನ ಎದುರುಗ. ನೀನು ಹೊಸ ಚಪ್ಪಲಿ ತಂದಿದ್ರ ನಿನ್ ತಲೆ ಮೇಲೆ ಇಟ್ಕೊಬೇಕು, ಅದನ್ ಬಿಟ್ಟು ನನಗ್ ತೆಗ್ದು ಎಸಿತೇನೆ ಎಸಿತೇನೆ ಲೌಡಿ ಮುಂಡೆ ಎಸಿತೀಯಾ?
ಏ ಏ ಯಾರಿಗೆ ಲೌಡಿ ಅಂತಿ, ಯಾರಿಗೆ ಲೌಡಿ ಅಂತಿ? ಏ ಲೌಡಿ ಮುಂಡೆ ನೀನು ಕಣೆ ನೀನು. ಮತ್ತ ಅತ್ತ ಸೊಸೆ ಹೆಂಗಾರು ಜಗಳ ಆಡ್ಕೊಳ್ಳಿ ಅನ್ನೋದು ಬಿಟ್ಟು ನಾಟಕ ಮಾಡ್ತೇನೆ, ಬಂದು ನಮ್ಮ ಎದುರು ನಾಟಕ ಮಾಡ್ತೇನೆ. ಜಿದ್ದಿಗೆ ಜಿದ್ದ ಚಿತ್ತಿ ಈ ಯುದ್ಧ ನೋಡೋಣ ನಾನು ನಿನ್ನ ಬಾ, ನೀನಿಟ್ಟ ಸವಾಲಿಗೆ ನಾ ಸಿದ್ಧ, ಗೆಲ್ಲೋದು ಯಾರು ಇಲ್ಲಿ ಬಾ.
ಎಲ್ಲೇ ದೂರ್ತ ಎಣ್ಣೆ, ನನ್ನನ್ನು ಕೆಣಕೆ ನೀನು ಉಳಿಯುವೆಯಾ? <laughs> ನನ್ನನ್ನೇ ಕೆಣಕುವೆಯಾ ನೀನು? ಬಾರೇ ಅವು ಜಿದ್ದ ಜಿದ್ದಿ ನಾನು ನೋಡುವೆನು ಬಾರೆ ಒಂದು ಕೈ. ನಿನ್ನನ್ನು ನನ್ನ ಕೈಯಲ್ಲಿ ಇಟ್ಟು ನಿನ್ನನ್ನು ನೆಲಕ್ಕೆ ಹಾಕಿ ಬಡಿಯದಿದ್ದರೆ ನನ್ನ ಹೆಸರು ಲಕ್ಷ್ಮಿನೇ ಅಲ್ಲ ಬಾರೇ. <laughs> ಅಯ್ಯೋ ಬಿಡೆ, ಏ ಹುಚ್ಚಿ ತಿಕ್ಕಡೆ ಬಿಡೆ, ನೀನು ಆ ಹುಚ್ಚಿನ ಜೊತೆ ಸರಿ ಸರಿ ಸರಿ, ನೀನ್ ಲವರ್ ಆಗಿರೋದಕ್ಕೆ ನೀನು ಹುಚ್ಚಿ ಹಂಗಾಡ್ತಿದ್ಯಲ್ಲ, ಬಿಡೆ ನನ್ ಜುಟ್ಟು ಬಿಡೆ.
ಏ ರತ್ನವ, ನಿನ್ ಸೊಸೆಗೆ ಹೇಳು ಜಯಮ್ಮಂಗ, ನನ್ನ ಸೊಸೆದು ಕೂದಲು ಬಿಡು ಅಂತೇಳಿ. ಎದಕ್ಕೆ ಹಿಂಗೆ ಹಿಡ್ಕೊಂಡವಳೆ ನೋಡು, ಕಾಲ್ ಮರಿ ತಕೊಂಡ್ ಬಿಡ್ಬಿಡ್ತೀನಿ. ಏ ನಾನೇನು ಹೇಳಕ್ ಹೋಗಿಕ್ಕಿಲ್ಲ ಕಣ್ಕಳಕಯ್ಯ, ಅವ್ರು ಹೆಂಗಾರು ಬಡ್ದಾಡ್ಕೊಳ್ಳಿ ಹೆಂಗಾರು ಬಿಟ್ಕೊಳ್ಳಿ, ನಮ್ಗೆ ಯಾಕ? ಅವ್ರವ್ರು ಜಗಳ ಮಾಡ್ಕೊಂಡವ್ರು ಅವ್ರು ಏನಾರು ಮಾಡ್ಕೊಳ್ಳಿ, ಸುಮ್ ಕುಂದ್ರು. ಬಡ್ಕದ್ದಾರು ಆಡ್ಕೊಳ್ಳಿ, ಬಿದ್ದಾರು ಬೀಳಲಿ, ಆ ಚಪ್ಪಲಿ ತಕೊಂಡಾರು ಬಡ್ಕೊಳ್ಳಿ, ಇಲ್ಲ ಅದ್ನಾರು ತೆಗ್ದೋಗಿಲ್ಲಿ, ನಮ್ಗೆ ಯಾಕೆ ಬೇಕು ಇರು.
ಬಿಡೆ ಬಿಡೆ ಲಪ್ಪರ್ ಮುಂಡೆ ಬಿಡೆ, ಬಿಟ್ ನೋಡೆ ನಿನ್ಗೊಸಿ ಐತಿ ಬಿಡೆ, ನನ್ ಕೂದ್ಲು ಬಿಡೆ.
ಏನೇ ಏನೇ ಕೂದಲು ಬಿಡ ನಿಂದು, ಏನು ಬಿಡೋದು ಐತಿ ಇರೇ ನಿನಗೆ, ಅದೇ ಜೋಡ್ ತಕೊಂಡ್ ಬಡಿತೀನಿ ಬಾರೆ ನಿಂಗೊಸಿ ಬಾರೆ. ಅಯ್ಯೋ ಬಿಡೆ, ಕೈ ನೋಯ್ತೈತೆ ಬಿಡೆ ತೊಡಗಲಿ, ನೀನೇನು ಹಿಂಗೆ ಹಿಡ್ಕೊಂಡಿಯ ಬಿಡೆ, ನನ್ನ ಕೈ ನೋಯ್ತೈತೆ ಬಿಡೆ.
ಏನೇ ಏನೇ ಏನ್ ಸಣ್ಣ ಕವಳ ಇವಳು, ಇವಳ ಕೈಲಿ ಏನೂ ಆಗಲ್ಲ ಅಂತ ದರ್ಪ ತರ್ಸಕತ್ತೀನೆ ಬತ್ತೀನೆ. ಯಾವ ಜೋಡ ತಕೊಂಡ್ ಹೊಡಿಯೋದು ನೀನು? ಆ ಕಾಲ್ಮರಿ ತಕೊಂಡ್ ಬಿಡಿಯಕ ಅಷ್ಟು ಧೈರ್ಯ ಐತೇನೆ? ಸೀರೆ ಬಿಚ್ಚಿದೆ ಹೆಂಗಿದ್ರುವೆ ಆ ಲಂಗನ ಬಿಚ್ಚ ಕುಂದ್ರಿಸ್ಬಿಡ್ತೀನಿ ನೋಡು, ಲಂಗ ಕುಪ್ಸ ಎಲ್ಲನವ ರೋಡಲ್ಲಿರೋ ಗಂಡಸ್ರುಕೆಲ್ಲ ಮೆರವಣಿಗೆ ಮಾಡ್ಬಿಡ್ತೀನಿ. ಹಿಂಗೇನ ನನ್ನ ಎದುರುಗಡಿಗೆ ಅಂದ್ರ ಏನೇ ಏನೇ ಮಾತಾಡೋದು ನೀನು? ಹಾ, ಯಾವ ನಟವಾಗಿ ಹೆಣ್ಮಕ್ಳು ಸೀರೆ ಉಟ್ಕೊಳ್ಳೋದು ನೋಡೆ, ಅದನ್ ಬಿಟ್ಟು ಇಂಥ ಬಟ್ಟೆ ಎಲ್ಲ ಏನಕ್ಕೆ ಯಾಕಂತ ಎತ್ತು ನಾಚಿಕೆಲ್ದೋಳೆ.
ಏ ಲಕ್ಷ್ಮಿ, ಅತಿ ಮೀರಿದ ಮಾತಾಡ್ತಿದ್ಯಾ ನೋಡು ನೀನು. ನನ್ನ ಕಾಲ್ ಮರಿನ ತಕೊಂಡು ನನಗೆ ಬಡ್ದಿದ್ದಲ್ದೆ ನಾಟಕ ಮಾಡ್ತೇನೆ ಮಾಡ್ತೇನೆ ನೀನು. ನನ್ನ ತಲೆ ಮೇಲಾರು ಇಟ್ಕೊಂತೀನಿ, ಮೈಲಾರು ಇಟ್ಕೊಂತೀನಿ, ಇಲ್ಲ ಎಲ್ಲಾರು ಮಡಿಕಂತೀನಿ, ಅವಸ್ಕನಾರು ಇಟ್ಕೊಂತೀನಿ. ನಿಂಗೆ ಯಾಕೆ ಬೇಕು, ಯಾಕೆ ಬೇಕು? ನೀನು ಯಾಕೆ ಕೇಳ್ದೆ ನಿನ್ನ? ಯಾಕೆ ಕೇಳಬೇಕಿತ್ತು? ಕೇಳೋದು ಅಲ್ಲದೆ ಜಗಳ ಮಾಡ್ತೀನಿ ನನ್ನ ಜೊತೆನೆ ಆಡ್ತೇನೆ.
ಇನ್ನ ಆಡಿಲ್ಲ ಕಣೆ, ಈಗ ಆಡ್ತೀನಿ ನೋಡು. ನನ್ಗೊಡ್ದೆ ಅಲ್ಲ, ಕಾಲ್ಮರಿ ತಕೊಂಡ್ ನನ್ಗೆ ಎಷ್ಟೇ ಅಲ್ಲ ಐತಿ ಬಾ ನಿನ್ಗೆ ಬಾ ಐತಿ.
ಯಪ್ಪ ನನ್ನ ಕಣ್ಣೋಯ್ತು ಬಿಡೆ ಬಿಡೆ, ಕಣ್ಣತ್ರ ಕೈ ಹಾಕಿ ಎಲ್ಲ ಬಿಡೆ.
ಏನೇ ಏನೇ ಬಿಡೋದು, ಸಣ್ಣ ಕವಳ ಅಂತೇಳಿ ನನಗೆ ದರ್ಪ ತರಪತ್ತೇನೆ ಬತ್ತೇನೆ? ಐತಿರೆ ನಿನ್ಗೊಸಿ ಈ ಜೋಡೆ ತಾನೇ ತಗೊಂಡು ಇದ್ ಮಾಡಿದ್ ನೀನು. ಐತಿರಿ, ಈ ಜೋಡನೆ ಎತ್ತು ತೆಗಿತೀನಿ ಫಸ್ಟ್.
ಅಯ್ಯೋ ಅಯ್ಯೋ ಅಯ್ಯೋ, 500 ರೂಪಾಯಿ ಕೊಟ್ಟು ತಗೊಂಡು ಚಪ್ಪಲಿ ಕಣೆ ಇದೇನೆ ಹಿಂಗೆ ಹೋಗೋದು ಬಿಟ್ಟೆ. ನನ್ನ ಚಪ್ಪಲಿ ಹೋಯ್ತು. ಅಯ್ಯೋ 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 ತೊಡಗಾಲಿ, ನನ್ನ ಚಪ್ಪಲಿ 500 ರೂಪಾಯಿ ಚಪ್ಪಲಿ ತಿರ್ಸ್ಬಿಟ್ಟಲ್ಲೇ. ಐತಿರೆ ನಿನಗೆ ಐತಿರೆ, ನಂದು 500 ರೂಪಾಯಿ ಚಪ್ಪಲಿ ಕಣೆ ಅದು, ಹೊಸ ಚಪ್ಪಲಿ ಇವಾಗ ತಾನೇ ತಂದಿದ್ದೆ, ಹಿಂಗೆ ಮಾಡ್ಬಿಟ್ಟಲ್ಲೇ ತೊಡಗಾಲಿ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಚಪ್ಪಲಿ ಒಯ್ತಲ್ಲ ಮೀ, ನಿನಗೆ ಈತಿರು ಐತಿರು ಇನ್ನೂ ಐತಿರು. ಅಯ್ಯಯ್ಯಯ್ಯೋ, ನನ್ನ ಸೊಸೆಗೆ ಹಿಡ್ಕೊಂಬಿಡಿತಾಳೆ, ಯಾರು ಕಾಪಾಡ್ರಪ್ಪೋ. ಏ ಮುದ್ಕಿ ಸುಮ್ಮನಿದ್ಬಿಟ್ರೆ ಸರಿ, ಈಗ ನಿನಗೂ ಬಂದು ಬಿಡ್ಬಿಡ್ತೀನಿ. ನನ್ನ ಚಪ್ಪಲಿ 500 ರೂಪಾಯಿ ಚಪ್ಪಲಿ ಹೋಯ್ತಲ್ಲ ಮೀ, ನಿನ್ನ ಸೊಸೆ ಜಗಳ ಮಾಡ್ತೀರ ಹಿಡ್ಕೊಳ್ಳೋದು ಬಿಟ್ಟು ಬತ್ತೀಯ ಬತ್ತೀಯ, ಏಯ್ ಬತ್ತೀಯ ನೀನು ಲೌಡಿ ಮುಂಡೆ ಬತ್ತೀಯ ನನ್ನ ಎದುರಿಗೆ ಆಡಕ?
ಅಯ್ಯೋ ಬಿಡೆ ಮರೈತಿ, ನೀನ್ ಯಾಕೆ ಒಳ್ಳೆ ಹಿಂಗಾಡ್ತಿ? ಎದಕ್ಕೆ ಹೊಡೆದೆ ಕಣ್ಣು ಐತು ಕಡೆ ನಂದು.
ಹೋಗ್ಬೇದ ಹೋಗದ, ಕಣ್ಗುದ್ದೆ ಕಿತ್ತಿ ಕೈ ಕೊಟ್ಬಿಡ್ತೀನಿ. ಲೌಡಿ ಮುಂಡೆ ಲೌಡಿ ಮುಂಡೆ, ನನಗೆ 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 ನಂದು ನಂದು ನನ್ನ ಚಪ್ಪಲಿನೇ 500 ರೂಪಾಯಿ ಚಪ್ಪಲಿ ತೆಗೆದು ಹೋದ್ಬಿಟ್ಟಲ್ಲೇ ತೊಡದಲ್ಲಿ. ನಂಗೆ ಗೊತ್ತಿಲ್ಲ, ಎತ್ಕೊಡು. ಎತ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ನೋಡಿ ಇನ್ನ ಕಣ್ಕಿಟ್ಟು ಎರಡು ಕಿತ್ತಾಕ್ಬಿಡ್ತೀನಿ. ಎತ್ಕೊಡು ಎತ್ಕೊಡು.
ಅಯ್ಯೋ ಮರೈತಿ, ನೀನ್ ಚಪ್ಪಲಿ ತಾನೇ ಎತ್ಕೊಡ್ತೀನಿ ಬಿಡೆ, ನಮ್ಮ ಅವ್ವ ತಾಯಿ ಏಣಿ ತಂದು ಎತ್ಕೊಡ್ತೀನಿ ಬಿಡೆ.
ಎತ್ಕೊಡು ಎತ್ಕೊಡು, ಮೊದಲು ಎತ್ಕೊಡು, ಓಡು ಓಡು. ನನ್ನ ಚಪ್ಪಲಿ ಬರ್ದೆ ಹೋಗ್ಬೇಕಲ್ಲ, ನಿನ್ ತಿತ್ತಿ ಕಾಣಿಸ್ಬಿಡ್ತೀನಿ ಇವತ್ತು. ಎತ್ಕೊಡು, ಎದಳು ಮೆಕ್ಕ, ಎದಳು ಎದಳು ಅಂದೆ.
ಅಯ್ಯೋ ತೊಡಗಾಲಿ, ನೀನ್ ನನ್ ಮೇಲೆ ಮಲ್ಕೊಂಡ್ರದು ಎದೇಳೆ, ನಾನು ಇನ್ನೊಂದ್ಸಲ ನಿನ್ ಸಿಂತಕ್ಕೆ ಬರಲ್ಲ ಎದೇಳೆ, ನನ್ ಕಣ್ಗುಡ್ಡೆ ನೋಯ್ತೈತೆ ಎದೇಳೆ, ನೀನ್ ಚಪ್ಪಲಿ ತಾನೇ ಎತ್ಕೊಡ್ತೀನಿ ಎದೇಳೆ.
ಎದೇಳೆ ಎದೇಳು ಮೆಕ್ಕೆ, ಇಲ್ಲ ತುಳಿದು ಬಿಡ್ಲಾ, ಎದ್ದು ಎತ್ಕೊಡಷ್ಟೇ. ನನ್ನ ಚಪ್ಪಲಿ ಬೇಕಂದ್ರೆ ಬೇಕು, ನಾನು ಮಾತ್ರ ಚಪ್ಪಲಿ ಬಿಟ್ಟಿರಕ್ಕಿಲ್ಲ. 500 ರೂಪಾಯಿ ಕಕ್ಕಿಸ್ತೀನಿಲ್ಲ ಅಂದ್ರೆ 500 ರೂಪಾಯಿ ಕೂಲಿ ಕೆಲಸ ಮಾಡ್ಬೇಕು ನಾನು ಹೊಲಕ್ಕೆ ಬಂದು. ನನ್ನ ಚಪ್ಪಲಿ ಏನಾರು ತೀರ್ಸೋಯ್ತಂದ್ರೆ ಎತ್ಕೊಡು. ಏನೇ ಯಾಕೆ ಪಟ ಪಟ್ನತ್ತ? ಎದೇಳೆ ಮೇಕೆ ಎದೇಳು, ನನ್ನ ಚಪ್ಪಲಿ ಎತ್ಕೊಡು ಅಂದ್ಮ್ಯಾಗ ಎತ್ಕೊಟ್ಟು ಬಿಡು. ನಾಟಕ ಮಾಡಬೇಡ ನನ್ಗೆ, ನಿನ್ನ ನಡ ಬಿಡ್ದಿರೋಳ ಥರ. ನನ್ನ ಚಪ್ಪಲಿನ ಎದಕ್ಕೆ ಒಗದೆ ಆಗುತ್ತಾಗ, ಎದಕ್ಕೆ ಒಗದೆ ಅತ್ತಾಗ ನನ್ನ ಚಪ್ಪಲಿ ನಂಗೆ ಬೇಕಂದ್ರೆ ಬೇಕಷ್ಟೇ, ಎತ್ಕೊಡು ಎತ್ಕೊಡು.
ಅಯ್ಯೋ ಮರೈತಿ, ನನ್ ಕಣ್ಣು ಕಾಣಿಸ್ತಾನೆ ಇಲ್ಲ, ಹಿರೇ ಮರೈತಿ, ಎದೇಳ್ತೀನಿ, ನೀನ್ ಯಾಕೊಳ್ಳೆ ಹಿಂಗಾಡ್ತಿ?
ನೀನು ಮಾರೈತಿ ಪರೈತಿ ಅಂದ್ರೆ ನೋಡು, ಆ ಕಣ್ಗುಡಿನ ಕಿತ್ತಿ ಕೈ ಕೊಟ್ಬಿಡ್ತೀನಿ. ನನ್ನ ಚಪ್ಪಲಿ ಎತ್ಕೊಡು ಅಷ್ಟೇ. ನನ್ನ ಚಪ್ಪಲಿ ಎತ್ಕೊಡು ಅಂದ್ಮ್ಯಾಗ ಎತ್ಕೊಡು, ಇಲ್ಲ ಅಂದ್ರೆ ನೋಡು ನಿಮ್ಮತ್ತೆಗೂ ಕಣ್ ಕಿತ್ತಾಕ್ತೀನಿ. ನೋಡ್ಕೊಂಡು ನಿಂತವಳಲ್ಲ ಜಗಳ ಮಾಡಕ್ ಬಿಟ್ಟು, ನಮ್ಮತ್ತೆ ನಿಮ್ಮತ್ತೆ ಇಬ್ರಿಗೂ ಕಣ್ ಕಿತ್ತಾಕ್ತೀನಿ ಹೊಸಿ ಇವತ್ತು. ನಿನ್ಗೆಲ್ಲ ಕಿತ್ತಾಕಿರೋದು ಯಾವಲ್ಲ ಹುಡುಗಿರ್ಗೂ ಐತಿ. ಏ ಯಾವಳೆ ಅವಳು ಕಣ್ ಕಿತ್ತಾಕ್ತೀನಿ ಅಂದವಳು, ಬಾರೇಲಿ ಮುಂದಕ್ಕ. ಏಯ್ ಬಾರಮಿಲಿ, ಯಾವಳು ಕಣ್ ಕಿತ್ತಾಕತ್ತ ಬಾಯ್ಲಿ? ಏ ನಾನೇ ಕಣೆ ನಿನ್ ಕಣ್ ಕಿತ್ತಾಕ್ತೀನಿ ಅಂದವಳು ನಾನೇ. ನಾನು ನಿನ್ ಕಣ್ ಕಿತ್ತಾಕ್ತೀನಿ ಏನಕ್ಕಂದ್ರೆ ನೀನ್ ಯಾಕೆ ನೀನು ನಿಂತ್ಕೊಂಡು ನೋಡ್ಬೇಕಿತ್ತು? ಜಗಳ ಅಂದ್ರೆ ಏನು ತಂದಿಡೋದು ತಮಾಷೆ ನೋಡೋದಂತ ಬಿಟ್ಟಿಯೇನೆ? ಹಾಂ, ಚಪ್ಪಲಿ ತೆಗೆದು ಒಗೆಯವರೆಗೂ ಸುಮ್ಮನಿದ್ದಲ್ಲೇ ಹೇಳ್ಬೇಕಿತ್ತಲ್ಲ ನಿನ್ ಸೊಸೆಗೆ, ಎದಕ್ಕೆ ಜಗಳಕ್ಕೆ ಹೋಯ್ತಿ ಅಂತೇಳಿ. ಆಡು ಆಡು ಅಂತ ಬಿಡ್ತಿ, ಅವರಿಬ್ರು ಜಗಳ ಮಾಡ್ಕೊಂಡವ್ರೆ ಅಂತೇಳಿ ನೀನೇನೆ ಮಧ್ಯಕ್ಕೆ ಮಾತಾಡೋದು, ಮುಚ್ಕೊಂಡು ನಿಂದ್ರ. ಎಲ್ಲ ಬೊಡ್ಡಿ ಎಣ್ಣೆ ನನಗೆ ನನಗೆ ದರ್ಪ ತೋರಿಸ್ತಿ, ಐತಿರು ಬಂದೆ ಹೊಸಿ. ಅಯ್ಯೋ ಅಯ್ಯೋ, ನನ್ನ ಕೂದಲು ನೋಯ್ತೈತೆ, ಬಿಡಮ್ಮ ಕಾಳಮ್ಮ, ಬಿಡು ಬಿಡು. ನೋಯೋದಲ್ಲ ಕಣೆ, ಜುಟ್ಟ ಕಿತ್ತಿ ಕೊಟ್ಟು ಬಿಡ್ತೀನಿ. ಅತ್ತೆ ಸೊಸೆ ಮಧ್ಯಕ್ಕ ನನ್ನನ್ನ ಕೇಳೈತಿ, ನೀವು ನೀವು ಜಗಳ ಆಡವತ್ನಾಗ ಅತ್ತೆನ ಕೇಳೈತಿ. ಏನೇ ಹೊಡಿಯೋದು ನೀನು? ರಾಗಿ ಮುದ್ದೆ, ಜೋಳದ ಮುದ್ದೆ, ಜೋಳದ ರೊಟ್ಟಿ, ಚಪಾತಿ ತಿಂದು ಬೆಳ್ದಿರ ಕೈ ಇದು ಕಪ್ ಕಪ್ಪಲ್ಲಿ ಗೂದೋಗ್ಬಿಡ್ತಾವ. ರಾಗಿ ರೊಟ್ಟಿ ಎಲ್ಲ ತಿಂದೇಸು ಕೈ ಮೈ ಬಳಸ್ಕೊಂಡ್ರದು. ನಿಮ್ಮ ಥರ ಈಗಿನ ಥರ ಪಿಜ್ಜಾ ಬರ್ಗರ್ ಅಂತ ತಿಂದು ಮಾಡ್ಕೊಂಡಿಲ್ಲ ತಿಳ್ಕಾದ್ನ. ಏನಾರು ಮಾತು ಕಿತ್ತಾಡಿ ಅಂದ್ರೆ ನೋಡು, ಕಾಲ್ ಕಾಲ್ ಮರಿ ತಕ ಬಿಡ್ದು ಬಿಡ್ತೀನಿ. ಆಡ್ತಿದ್ದೆ ತಾನೇ ಅವಳ ಜೊತೆ ಆಡು, ನನ್ನ ಜೊತೆಗೆ ಯಾಕೆ ಬತ್ತಿ?
ನೀವು ಜಗಳ ಮಾಡ್ಕತ್ತೀರಿ, ನೀವು ಒಂದಾಯ್ತಿರಿ, ನಮ್ಗೆ ಯಾಕೆ ಮಾತಾಡ್ತಿ?
ಅತ್ತೆ ನೋಡತ್ತೆ, ನನ್ಗೂ ಹೆಂಗ್ ಕಣ್ಕಿ ತಕೊಳೆ ನೋಡತ್ತೆ.
ನಿನ್ಗೆ ಆಗ್ಬೇಕು ಕಣೆ ಲಕ್ಷ್ಮಿ, ನಿಂಗೆ ಆಗ್ಬೇಕು, ದಿಟಾಲು ಆಗ್ಬೇಕು. ಬೇಸ್ ಹೇಳ್ತೀನಿ ಕೇಳ. ನಾನು ಸೊಸೆ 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 ಅಂತ ನೋಡ್ಕಣಲ್ಲ, ಅದೇನೋ ಹೇಳ್ ತಿಂದಿ ಎಸಿತು ಅಂದಂಗ ನೀನು ಹೇಳ್ ತಿಂತಿ ಏನ? ಚಪ್ಪಲಿ ಯಾರು ಹೊಡಿತಾರೇನೆ? ಬಡ್ಸ್ಕ, ನನಗೇನು? ನಿನ್ನ ಸಿಂತಕ್ಕೆ ನಾ ಬರಕಿಲ್ಲ. ನನ್ನ ಸಿಂತಕ್ಕೆ ಏನಾರು ಬಂದಿರಂದ್ರೆ ನೋಡ್ರಿ, ನೀವಿಬ್ರು ಜಗಳ ಆಡ್ಕೊಳ್ರಿ ಹೆಂಗಾರ್ವೆ. ಹತ್ತತ್ತರ ವಿಚಾರಕ್ಕೆ ಯಾಕ್ರೆ ಬರ್ತೀರಾ ನೀವು? ಓಹೋ, ಬಂದ್ಬಿಟ್ರು ಇಬ್ರುವೆ ತೊಡ್ಗಾಲಿರ. ಸರಿಯಾಗಿ ಹೇಳ್ದೆ ಕಣ್ ಕಾಳಕಯ್ಯ, ಇವ್ರಿಗೆ ಹಿಂಗೆ ಹೇಳಿದ್ರೆ ಬುದ್ಧಿ ಕಲಿಯೋದು. ನೋಡ್ದ, ನಮ್ಮಿಬ್ರು ಮಧ್ಯೆ ತಂದು ತಮಾಷೆ ನೋಡಕ್ ಬರ್ತಾರ. ಏ ನಾನೇನು ಇವ್ರಂಗೇನು ಕೆಟ್ಟ ನಿಂತಿಲ್ಲ ಬಿಡು ರತ್ನಕಯ್ಯ. ಇವ್ರು ಹೆಂಗಾರು ಹೊಡ್ಕೊಳ್ಳಿ, ಇವ್ರು ಇವ್ರು ಜಗಳ ಮಾಡ್ತಾರೆ ಅಂತೇಳಿ ನಾವು ಮಧ್ಯೆ ಕೇಳಕ್ಕಾಗುತ್ತಾ? ಹಾಂ, ಇವ್ ಹೆಂಗಾರು ಮಾಡ್ಕೊಳ್ಳಿ ತಕ, ಚಪ್ಲಿಲಾರು ತಕೊಳ್ಳಿ, ಬಾರ್ಗೆಲಾರು ಬಡ್ಕೊಳ್ಳಿ, ನಮ್ಗೆ ಯಾಕೆ ಬೇಕು? ನಾವು ನೋಡಿದ್ರೆ ನೋಡ್ತಾ ಇರ್ತಾರ, ಒಳಗೆ ಕೂತ್ಕೊಂಬ ನಡಿ. ತೊಡ್ಗಾಲಿರ, ಹೆಂಗಾರ ಆಡ್ಕೊಂಡು ಸಾಯ್ಲಿ. ಏ ಜೈ, ಈಗಲೇ ಬೇಸ್ ಹೇಳಕತ್ತಾನೆ ಕೇಳು. ನಿಮ್ಮ ನಿಮ್ಮ ವಿಚಾರ ಹೆಂಗಾರ ಮಾತಾಡ್ಕ, ನನ್ನ ವಿಚಾರಕ್ಕೆ ಏನಾರು ಬಂದಿ ಅಂದ್ರೆ ನೋಡು, ಈಗ ಜುಟ್ಟು ಹೇಳ್ದಿರೋದಲ್ಲ, ಕಪ್ ಕಪ್ಪಲ್ಲಿ ಕಿತ್ತೋಯ್ತವ. ದರಿದ್ರದವ ನನಗೆ ಹೇಳ್ಕೊಡಕ್ ಬರ್ತವೆ. ಹ್ಞೂ ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.